ಹಲೋ ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ನಮ್ಮ ವಾಹಿನಿಯ ಮೊತ್ತ ಮೊದಲ ಕನ್ನಡ ಸಿನಿಬಂಧ, ಸಿನಿಬಂಧ ಒಂದು. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ತರಾಸು ಅವರ ಮೂರು ಕಾದಂಬರಿ ಆಧಾರಿತ ಡಾಕ್ಟರ್ ರಾಜ್ ಅಭಿನಯದ ಚಲನಚಿತ್ರ. ಆಕಸ್ಮಿಕ. ಒಲವೇ ಚೆಲುವ ಕವನ ಎಂದು ವಿಷ್ಣು ಗೀತಾ ಪೂಜೆ ಮಾಡಿದ ಚಿತ್ರ. ಆರಾಧನೆ. ಪಾಪ ಪಾಂಡು ಚಿದಾನಂದ ಮಲ್ಲೇಶಿಗೆ ಜೊತೆಯಾದರು, ನಿರ್ದೇಶನ ಮಾಡಿದರು ಮಸ್ತಾನ್. ಕಲ್ಲೇಶಿ. ಸಿ ಆರ್ ಸಿಂಹ ನಿರ್ದೇಶನದಲ್ಲಿ ಶ್ರೀನಾಥ್ ಮಂಜುಳಾ ಬೇಟೆ. ಶಿಕಾರಿ. ಅಂಬರೀಶ್ ಪುರಿ ಗಿರೀಶ್ ಕಾರ್ನಾಡರ ಚಿತ್ರದಲ್ಲಿ ಮಾಡಿದ ಆಲನಹಳ್ಳಿ ಅರಣ್ಯ. ಕಾಡು. ನಾನು ಅವನಲ್ಲ ಅವಳು ಎಂದು ಇಲ್ಲದಾದ ವಿಜಯ್. ಸಂಚಾರಿ. ರಾಜಕುಮಾರ್ ನಾದದೇವತೆ ನಂಬಿದ ಅನಾಕೃ ಕಾದಂಬರಿ ಆಧಾರಿತ ಸಂಜೆ ಬಣ್ಣದ ಚಿತ್ರ. ಸಂಧ್ಯಾರಾಗ. ಜಟಕಾ ಕುದುರೆ ಹತ್ತಿ ಪ್ಯಾಟೆಗೋಗುತ್ತಾ ಆಯಿತು ಗರ್ವಭಂಗ ಧೀರೇಂದ್ರ ಗೋಪಾಲ್ ಹೆಸರಿಗೆ.
ಗಜಪತಿ. ಬಂಧನದಲ್ಲಿ ವಿಷ್ಣುಗೆ ಎದೆಯಾಳದಿಂದ ಬಂತು ನೂರೊಂದು. ನೆನಪು. ಏಜೆಂಟ್ ಒನ್ ಟೂ ತ್ರೀಗಳಾಗಿ ಬಂದಿದ್ದ ಚುಲ್ಟಾರಿ. ಪುಟಾಣಿ. ಮೂಕಯುಗದ ನಂತರ ಮಾತಾಡಿಕೊಂಡು ಬಂದವು. ಟಾಕಿ. ಒಂದು ಸಿನಿಮಾದ ಮುಂದುವರೆದ ಭಾಗವಾಗಿ ಬರುತ್ತಿರುವ ಸೀಕ್ವೆಲ್. ಸರಣಿ. ನಾಗರಹಾವಿನಲ್ಲಿ ಒನಕೆ ಓಬವ್ವಾಯಿಕಿ. ಜಯಂತಿ. ಕನಕ ಕನಕ ನೀನು ಕೊನೆತನಕ ಹಿಂಗೆ ಆಗುವಿ ಡ್ಯಾಶ್ the ಜೋಡಿ. ಜನುಮ. ಯಶ್ ಮತ್ತು ದೀಪಾ ಸನ್ನಿಧಿ ನಾಯಕ ನಾಯಕಿ. ಚಿತ್ರಕ್ಕಿದೆ ಪ್ರೀತಂ ಗುಬ್ಬಿ ನಿರ್ದೇಶನ. ಜಾನು. ನಾನಿರುವುದೇ ನಿಮಗಾಗಿ ಎಂದು ಅಣ್ಣಾವ್ರು ಹಾಡಿದ್ದು ಕದಂಬರ ಮೊದಲ ದೊರೆಯಾಗಿ. ಮಯೂರ. ಮಾಲಾಶ್ರೀ ಭವ್ಯ ಜೊತೆ ಅಂಬಿ ಸೋಲದೆ ಉಳಿದದ್ದು ಹೀಗೆ. ಸರದಾರ. ಪ್ರೀತಿ ಮಾಡಬಾರದು ಎನ್ನುತ್ತಲೇ ಖುಷ್ಬೂ ಜೊತೆ ಗೆದ್ದ ಯೋಧ ರವಿಚಂದ್ರನ್.
ರಣಧೀರ. ಹನ್ನೆರಡು ಸೂತ್ರಗಳಿಂದ ಸುಖವಾಗಿ ನಡೆವ ಅನಂತನಾಗ್ ಗಾಯತ್ರಿ ಫ್ಯಾಮಿಲಿ. ಸಂಸಾರ. ವೆಂಕಟನಾಗಿ ನಾಲ್ಕನೇ ಚಿತ್ರ ನಿರ್ದೇಶಿಸಿದ ರಮೇಶ್ ಅರವಿಂದ್ ಅವರ ನೋವು. ಸಂಕಟ. ಸಿಂಗಾರಿ ಮೈಡೊಂಕಿನ ವಯ್ಯಾರಿಗೆ ಇರುವ ಬಿನ್ನಾಣ ಗರ್ವ ಜಂಬ. ಬಿಂಕ. ದುನಿಯಾ ಸೂರಿ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಎಸಿಪಿಯಾಗಿ ಗುದ್ದಲು ಬಂದಿದ್ದು ಹೀಗೆ. ಟಗರು. ಯಾವ ಊರಿನ ಗಂಡು ಕಾಣಮ್ಮೋ ಅಂದರೂ ಹ್ಯಾಟ್ರಿಕ್ ಹೀರೋ ಬಂದ ಯುದ್ಧಭೂಮಿ. ರಣರಂಗ. ಮಣಿಮುರುಗನ್ ನಿರ್ದೇಶಿಸಿದ ವಿಷ್ಣು ಮಾಧವಿ ಸರೋಜಾದೇವಿ ಸುದರ್ಶನ್ ಚಿತ್ರ. ರುದ್ರನಾಗ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ನಿಮ್ಮ ಇಷ್ಟ ಪ್ರೀತಿಯೇ ನಮಗೆ ಸ್ಫೂರ್ತಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.